ಮಹಾಶಿವರಾತ್ರಿ ಹಿನ್ನೆಲೆ ಕಬೀರಾನಂದ ಮಠದಲ್ಲಿ ವಿಶಿಷ್ಟ ಕೌದಿ ಪೂಜೆ ಅದ್ದೂರಿಯಾಗಿ ನೆರವೇರಿದೆ. ಇನ್ನು ಸಂಪ್ರದಾಯದಂತೆ ನಡೆದುಕೊಂಡು ಬಂದ ಸಿದ್ಧಾರೂಢ ಸ್ವಾಮೀಜಿಯವರ ಆರೂಢ ಪರಂಪರೆಯಂತೆ ಮಹಾಶಿವರಾತ್ರಿ ಸಂದರ್ಭದಲ್ಲಿ ಕೌದಿ ಪೂಜೆ ವಿಜೃಂಭಣೆಯಿಂದ ನೆರವೇರಿದ್ದು, ಗುರುವಾರ ಸಂಜೆ ಆರು ಗಂಟೆಗೆ ಕಬೀರಾನಂದ ಮಠದ ಶಿವಲಿಂಗಾನಂದ ಸ್ವಾಮೀಜಿ ಚಿಂದಿ ಬಟ್ಟೆಯಿಂದ ತಯಾರಿಸಿದ ಕೌದಿಯನ್ನು ಸಕಲ ಪೂಜಾ ಕೈಂಕರ್ಯ ನೆರವೇರಿಸಿ ಕಾವಿಯ ಜೊತೆ ಕೌದಿ ಧರಿಸಿ ಸಮಾನತೆಯ ತತ್ವ ಸಾರಿ ಮಠದ ಭಕ್ತರಿಗೆ ದರ್ಶನ ನೀಡಿದರು. ಇನ್ನು ಆರೂಢ ಪರಂಪರೆಯಲ್ಲಿ ಮೊದಲು ಸಿದ್ಧಾರೂಢ ಸ್ವಾಮೀಜಿ ಸಮಾನತೆ ಸಾರಲು ಈ ಒಂದು ಕೌದಿ ಪೂಜೆ ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಹೀಗೆ ಕೌದಿ ತುಂಡು ಬಟ್ಟೆಗಳಿಂದ ಆಗಿರುತ್ತದೆಯೋ ಹಾಗೆ ಸಮಾಜ ವಿವಿಧ ಜಾತಿ ಜನಾಂಗಗಳಿಂದ ಕೂಡಿದೆ. ಹಾಗೆಯೇ ಸಮಾಜದಲ್ಲಿ ಎಲ್ಲರೂ ಒಂದಾಗಬೇಕು ಎನ್ನುವ ಸಂದೇಶವನ್ನು ಈ ಕೌದಿ ಪೂಜೆ ಸಾರುತ್ತೆ ಎಂದು ಕಬೀರಾನಂದ ಮಠದ ಶಿವಲಿಂಗಾನಂದ ಸ್ವಾಮೀಜಿಯವರು ಮಾಹಿತಿ ನೀಡಿದ್ದಾರೆ. ಇನ್ನು ಒಬ್ಬ ಸನ್ಯಾಸಿ ಎಲ್ಲ ಆಡಂಬರದ ಜೀವನವನ್ನು ಬಿಟ್ಟು ಸನ್ಯಾಸಿಯಾಗಿ ಜೀವನದ ಕೊನೆಯಲ್ಲಿ ಎಲ್ಲ ಆಸೆಯನ್ನು ಬಿಟ್ಟು ದೇವರ ಸ್ಮರಣೆ ಮಾಡುತ್ತಾ ಸನ್ಯಾಸದ ದ್ಯೋತಕವಾಗಿರುವ ಕೌದಿಯನ್ನು ನಾನಾ ಬಗೆಯ ಚಿಂದಿಗಳಿಂದ ಸಿದ್ಧಪಡಿಸಿದ ಕೌದಿಯನ್ನು ಧರಿಸಿ ವಿಶೇಷ ಆಚರಣೆ ಮಾಡಿ ಜೀವನದಲ್ಲಿ ಏನೂ ಕೂಡ ಶಾಶ್ವತವಲ್ಲ ಎಂದು ಸಾರುವುದೇ ಈ ಒಂದು ಕೌದಿ ಪೂಜೆ ಎಂದು ಶಿವಲಿಂಗಾನಂದ ಶ್ರೀಗಳು ತಿಳಿಸಿದ್ದಾರೆ. ಇನ್ನು ಇದೇ ವೇಳೆ ನಾನಾ ಭಾಗದಿಂದ ಬಂದಂತಹ ನೂರಾರು ಮಠದ ಭಕ್ತರು ಈ ಒಂದು ಕೌದಿ ಪೂಜೆಯನ್ನು ಕಣ್ತುಂಬಿಕೊಂಡಿದ್ದಾರೆ.
ಇದು ಸಿದ್ಧಾರೂಢರ ಪರಂಪರೆಯಲ್ಲಿ ಸನ್ಯಾಸಿ ವಿಧಿಯಂತೆ. ಸಾಮಾನ್ಯವಾಗಿ ಒಬ್ಬ ಜೀವಿಯು ತನ್ನ ಜೀವಿತ ಕಾಲದಲ್ಲಿ ಕೆಲವು ತಂಗುದಾಣಗಳನ್ನು ಸೇರುವಂತೆ ಜೀವನದ ಉದ್ದಕ್ಕೂ, ಜೀವನ ಅಂದರೆ ನೀರು ಸಾಗೋದು, ಇದು ನಿಂತ ನೀರಲ್ಲ, ಜೀವನ ಅಂದರೆ ಸಾಗುವುದು. ಈ ಸಾಗುವ ಜೀವನದಲ್ಲಿ ಒಂದಿಷ್ಟು ತಡೆ, ಒಂದಿಷ್ಟು ವಿಶ್ರಾಂತಿ ಸ್ಥಾನ, ಅದರಲ್ಲಿ ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಅಂತ ನಾಲ್ಕು ವಿಧ ಆಶ್ರಮಗಳು. ಆಶ್ರಮ ಅಂದರೆ ಆಸಮಂತಾತ್ ಶ್ರಮಂ ಅಪನಯತಿ ಇತಿ ಆಶ್ರಮ. ನಮ್ಮ ದುಃಖಗಳನ್ನು ಕಳೆಯುವಂಥದ್ದು ಯಾವುದಿದ್ದರೆ ಅದಕ್ಕೆ ಆಶ್ರಮ ಅಂತ ಕರೆದಿದ್ದಾರೆ. ಒಂದಿಷ್ಟು ತಂಗುದಾಣ. ಅದರಲ್ಲಿ ಸನ್ಯಾಸ ಜೀವನ ಕೊನೆಯ ಜೀವನ. ಈ ಜೀವನದಲ್ಲಿ ಕೊನೆಯದಾಗಿ ಏನು ಹೇಳ್ತಾರೆ ಅಂದರೆ, ಅವನು ಸನ್ಯಾಸಿಯಾಗಿ ಬದುಕಬೇಕು, ಎಲ್ಲ ವಸ್ತುವನ್ನು ಬಿಟ್ಟೇ ಬದುಕಬೇಕು. ಒಬ್ಬ ರೋಗಿ ತಾನು ರೋಗವನ್ನು ಅನುಭವಿಸ್ಬೇಕು ವಿನಃ ಇನ್ನೊಬ್ಬರಿಗೆ ಕೊಡ್ಲಿಕ್ಕೆ ಬರಲ್ಲ, ಅದು ತಾನೇ ಅನುಭವಿಸ್ಬೇಕು. ಹಾಗೆ ನಮ್ಮ ಜೀವನದಲ್ಲಿ ಕೊನೆಯ ಗಳಿಗೆಯಲ್ಲಿ ಭಗವಂತನ ಚಿಂತನೆಯನ್ನು ಮಾಡುತ್ತಾ ಅದೆಲ್ಲ ಏಷಣಾತ್ರಯಗಳನ್ನು, ಇಚ್ಛಾತ್ರಯಗಳನ್ನು ಬಿಟ್ಟು ಕೇವಲ ಸನ್ಯಾಸ, ಅದು ಸನ್ಯಾಸ ದ್ಯೋತಕವಾಗಿರುವಂಥ ಈ ಕೌದಿ ಪೂಜೆ. ಕೌದಿ ಅಂದ್ರೇನು? ನಾನಾ ರೀತಿಯಾದ ಚಿಂದಿ ಬಟ್ಟೆಗಳನ್ನು ಒಕ್ಕಟ್ಟಾಗಿ ಸೇರಿಸಿ ಇರುವಂಥದ್ದೇ ಒಂದು ಕೌದಿ ಅಂತ ಕರೆದಿದ್ದಾರೆ. ನಮ್ಮ ಜೀವನದಲ್ಲಿ ಏನೆಲ್ಲ ಮಾಡಿದೆ, ಇನ್ನು ಕೊನೆಯದಾದ ನನ್ನ ಸನ್ಯಾಸ ಜೀವನ ಅಂದರೆ ಎಲ್ಲ ತ್ಯಾಗಮಯ ಜೀವನದಲ್ಲಿ ತ್ಯಾಗ ಸುಖ ಸಿಗ್ತದೆ ಅಂತಿರುವಂಥದ್ದು ಈ ಸನ್ಯಾಸಿಯ ಕೌದಿ ಪೂಜೆಯ ವಿಧಾನ. ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ತಮ್ಮ ಜೀವಿತಾವಧಿಯಲ್ಲಿ ಕೊನೆಗೆ ಏನೆಲ್ಲ ಭೋಗ ಇದ್ದರೂ ಕೂಡ ಅದು ಶಾಶ್ವತ ಅಲ್ಲ, ಕೊನೆಗೆ ಜೀವನದಲ್ಲಿ ಉಳಿಯುವಂಥದ್ದೇ ಸನ್ಯಾಸ ಅನ್ನುವಂಥದ್ದು ಸೂಚಿಸುವುದಕ್ಕೋಸ್ಕರವಾಗಿ ಪರಂಪರಾಗತವಾಗಿ ನಡೆಸಿಕೊಂಡು ಬಂದಿರತಕ್ಕಂಥ ಕಬೀರಾನಂದಾಶ್ರಮದ ಈ ಒಂದು ಸನ್ಯಾಸ ಕೌದಿ ಪೂಜೆಯ ಪದ್ಧತಿ.
ಓಕೆ.